ಈ ಗಂಡು ಮೆಟ್ಟಿದ ನಾಡಿನಲ್ಲಿ ಗುಡುಗಿನಂತೆ ಗುಡುಗಿ ಕೋಲ್ಮಿಂಚಿನಂತೆ ಸಂಚಾರ ಮಾಡುತ್ತಾ ದೊಡ್ಡ ದೊಡ್ಡ ರಾಜಕಾರಣಿಗಳ ತಲೆ ಮೇಲೆ ನರ ಹಸ್ತವ ನೀಡುತ್ತಾ ಪುಂಡನಂತೆ ಪುಂಡಾಟಕ್ಕೆ ನಡೆಸುವ ಈ ನನ್ನ ಸಾಹಸಕ್ಕೆ ಬ್ರೇಕ್ ಹಾಕುವ ಒಬ್ಬನೇ ಒಬ್ಬ ಜಗದೇಕ ವೀರ ಹುಟ್ಟಿಲ್ಲ ಈ ಜಗತ್ತಿನಲ್ಲಿ. ಲೇ ರಾಮ ಮೈಲಾರಿ, ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತರು ನಾವೇ ಎಂದು ಎದೆಯೊಪ್ಪಿಸಿ ಈ ಊರಿನಲ್ಲಿ ಚಂದನ ಸಂಸಾರ ಸಾಗಿಸುವ ಈ ನಿಮ್ಮ ತುಂಬಿದ ಮನೆಗೆ ಶೂರ್ಪನಖಿಯಂತ ಹೆಣ್ಣೆಂಬ ಅಸ್ತ್ರವನ್ನು ಕಳಿಸಿ ಅವಳಿಂದಲೇ ಈ ನಿಮ್ಮ ತುಂಬಿದ ಸಂಸಾರದ ಬಿಂದಿಗೆಯಲ್ಲಿ ಕೇಡು ಎಂಬ ಉಪ್ಪನ್ನು ಬೆರೆಸಿ ಆ ಮನೆಯಿಂದ ಒಬ್ಬೊಬ್ಬರನ್ನು ಹೊರ ಹಾಕಿದಾಗಲೇ ಈ ನನ್ನ ಖಳನಾಯಕನ ಪಾತ್ರಕ್ಕೆ ಜೀವ ತುಂಬುವುದ. ಓಹೋ, ನನ್ನ ಹಳೆಯ ಪ್ರೀತಿಯ ಪಾರಿವಾಳ ತಂಗಾಳಿಯಲ್ಲಿ ರೆಕ್ಕೆ ಪುಕ್ಕಿಗಳನ್ನು ಬಿಚ್ಚಿಕೊಂಡು ಸಂತೋಷದಿಂದ ಹಾರುತ್ತಾ ಬರ್ತಾ ಇದ್ದಾಳೆ. ಬರಲಿ ಬರಲಿ.
ಹಾಯ್ ನಾಗೇಂದ್ರ.
ಹಲೋ ಸುರಜ. ಆ ಸುರಜ, ಮೊನ್ನೆ ನೀನು ನಮ್ಮ ಗುಮಾಸ್ತನ ಮುಂದೆ ನನ್ನನ್ನು ಬರಲು ಹೇಳಿದ್ಯಂತೆ, ಕಾರಣ?
ಹೌದು ನಾಗೇಂದ್ರ, ನಿನಗೆ ತಿಳಿಸದೆ ಸಾಗರನೆಂಬ ಬಡ ಹುಡುಗರನ್ನ ಜೊತೆಗಾರನಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನೀನೇನು ತಪ್ಪು ತಿಳ್ಕೊಳ್ಬಾರ್ದು.
ಸುರಜ, ಇದರಲ್ಲಿ ತಪ್ಪು ಯಾವುದೂ ಇಲ್ಲ, ಆದುದೆಲ್ಲ ಒಳ್ಳೆಯದೇ ಆಯಿತು. ಈಗ ನೀನು ಮುಳ್ಳಿನ ಗಿಡವೆಂಬ ಸಂಸಾರದಲ್ಲಿ ಬಿದ್ದಾಗಿದೆ. ಅತ್ಯಂತ ಜಾಗರೂಕತೆಯಿಂದ ಹೆಜ್ಜೆ ನಡಿಬೇಕು, ತಿಳಿಯಿತೆ?
ಆ ಹಾ ಹಾ ಹೆಣ್ಣಿಗೆ ಜಾಗೃತಿ ಕಲಿಸುವ ಗುರು ನನ್ನ ಪಕ್ಕದಲ್ಲೇ ನಿಂತಿರ್ಬೇಕಾದ್ರೆ ನಾನು ಯಾಕೆ ಭಯ ಪಡಬೇಕು ಹೇಳಿ?
ನನ್ನ ಮೇಲೆ ಅಷ್ಟೊಂದು ನಂಬಿಕೆ?
ಹೆಣ್ಣು ನಂಬಿದ್ರೆ ಗೃಹ ದೇವತೆ, ಮುಂದಿದ್ಯಾದ್ರೆ ಮೃತ್ಯು ದೇವತೆ.
ಹಾ, ಅದು ಪುರಾಣದಲ್ಲಿ ಬರುತ್ತದೆ. ಈಗ ನೀನು ಉಡಿ ತುಂಬಿಕೊಂಡು ತುಳಿದ ಹೋದ ಮನೆ ಮುಳ್ಳಿನವನ.
ನೋಡಿ, ನಾನು ನಡೆಯುವ ವನ ಮುಳ್ಳಿನ ವನವಾದ್ರೇನು, ಬಂಗಾರದ ಅರಮನೆಯಾದ್ರೇನು, ಒಟ್ಟಿನಲ್ಲಿ ನನ್ನ ಆಸೆ ಪೂರೈಸಬೇಕು ಅಷ್ಟೇ.
ಸರೋಜಾ, ಸರೋಜಾ, ನೀನು ಆ ಮನೆಯಲ್ಲಿ ಒಂದು ಚಿಕ್ಕ ಡ್ರಾಮಾ ಮಾಡಬೇಕು, ಅದು ನಿನ್ನಿಂದ ಸಾಧ್ಯವೇ?
ನೋಡಿ, ಹೆಣ್ಣು ಒಂದು ಮೃದುವಾದ ವೀಣೆ ಇದ್ದ ಹಾಗೆ, ಸಿಡಿಲಿಗೆಂಡ್ರೆ ರುದ್ರ ವೀಣೆ ಆಗ್ತಾಳೆ.
ಆಹಾ, ಆ ರುದ್ರವೀಣೆಯನ್ನು ಆ ರೈತ ನಾಯಿಯಾದ ರಾಮಿನ ಮನೆಯಲ್ಲಿ ಅಂದ ಚಂದವಾಗಿ ನುಡಿಸಬೇಕು. ಅಕಸ್ಮಾತ್ ಅಪ್ಪಿ ತಪ್ಪಿ ಬೇರೆ ಸ್ವರದಲ್ಲಿ ನುಡಿಸಿದರೆ ನೀನು ತಂತಿ ಹರಿದ ಪಿಟುಲಾಗ್ತೀಯ ಜೋಕೆ.
ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ಆ ಕೆಲಸಕ್ಕಾಗಿ ಸಾಗರ್ ನನ್ನ ಮದುವೆ ಆಗಿ ಆ ರಾಮು ಕವಿಗಳ ಮನೆ ಸೇರ್ಕೊಳ್ತಾ ಇದ್ದೀನಿ. ಇನ್ನು ಆ ಮನೆಯಲ್ಲಿ ಸಾಧಿಸಬೇಕಾದ ಗುರಿಗಳು ತುಂಬಾ ತುಂಬಾನೇ ಇವೆ.
ಈ ನಿನ್ನ ಗುರಿಗೆ ನಾನು ಸಾರಥಿಯಾಗಿ ನಿನ್ನ ಕೊರಳಿಗೆ ವಿಜಯದ ಮಲೆ ಹಾಕಿಸುತ್ತೇನೆ.
ಹ್ಮ್ ಧೈರ್ಯ ಹೇಳುವ ಪಕ್ಕದಲ್ಲಿ ನಾನು ನಿಂತಿರ್ಬೇಕಾದ್ರೆ ನಿರ್ಭಯವಾಗಿ ನುಡಿಸಬಲ್ಲೆ ಆ ಮನೆಯಲ್ಲಿ.
ಸರೋಜ, ಕಾಮದಾಹದ ವೇದನೆಯಿಂದ ಬಳಲುತ್ತಿರುವ ಈ ನಾಗೇಂದ್ರನ ಬಿಸಿ ಅಪ್ಪುಗೆಯಲ್ಲಿ ಮಿಲನವಾಗುವ.
ಈ ಪ್ರೇಮದ ಹೂವಿನ ಮಕರಂದ ಹೀರುವ ದುಂಬಿ ನೀನಾಗಿ ನನ್ನ ಆಸೆಯನ್ನು ಪೂರೈಸುವ.
ನಿಜವಾಗ್ಲೂ?
ನಿಜವಾಗಿಯೂ.
ಓಕೆ.
ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಹೃದಯ ಗೀತೆ ಪ್ರೇಮ ಕವಿತೆ, ಹೃದಯ ಗೀತೆ ಪ್ರೇಮ ಕವಿತೆ, ಹಾಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ.
ರವಿಯು ನೀನಾದರೆ ರೋಹಿಣಿಯು ನಾನಾಗುವಿ, ಆ ರವಿಯು ನೀನಾದರೆ ರೋಹಿಣಿಯು
ನಾನಾಗುವೆ. ಪ್ರೇಮ ಗೀತೆ ಬಾಳ ಕವಿತೆ, ಪ್ರೇಮ ಗೀತೆ ಬಾಳ ಕವಿತೆ, ಎಂದೆಂದೂ ಪ್ರೇಮ ಸಂಗೀತ, ಎಂದೆಂದೂ ಪ್ರೇಮ ಸಂಗೀತ.
ಸಿರಿಭೂಮಿ ನೀನಾದರೆ ಆ ರವಿಯು ನಾನಾಗುವೆ. ರೂಪದಲ್ಲಿ ಗಂಧ ಚೆಲ್ಲಿ, ಗಾಳಿಯಲ್ಲಿ ರಂಗು ಚೆಲ್ಲಿ, ರೂಪದಲ್ಲಿ ಗಂಧ ಚೆಲ್ಲಿ, ಗಾಳಿಯಲ್ಲಿ ರಂಗು ಚೆಲ್ಲಿ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಹಾಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ.
ಆ ರವಿಯು ನೀನಾದರೆ ರೋಹಿಣಿಯು ನಾನಾಗುವಿ. ಆ ರವಿಯು ನೀನಾದರೆ ರೋಹಿಣಿಯು ನಾನಾಗುವಿ. ಪ್ರೀತಿಯ ಸಾಗರ ನಿಲ್ಲದು ಎಂದು, ಪ್ರೇಮ ಬಂಧನ ನೂತನವೆಂದು. ಪ್ರೀತಿಯ ಸಾಗರ ನಿಲ್ಲದು ಎಂದು, ಪ್ರೇಮ ಬಂಧನ ನೂತನವೆಂದು. ನಲ್ಲ ನಿನ್ನ ನೋಡಲು ಜೀವ, ನನ್ನ ನಿನ್ನ ನೋಡಲು ಜೀವ ಎಂದೆಂದೂ ನಿಲ್ಲದು, ಎಂದೆಂದೂ ನಿಲ್ಲದು.
ಸಿರಿಭೂಮಿ ನೀನಾದರೆ ಆ ರವಿಯು ನಾನಾಗುವೆ.
ಆ ರವಿಯು ನೀನಾದರೆ ರೋಹಿಣಿಯು ನಾನಾಗುವಿ.
ಹೃದಯ ಗೀತೆ,
ಬಾಳ ಕವಿತೆ,
ಹೃದಯ ಗೀತೆ,
ಪ್ರೇಮ ಗೀತೆ,
ಹಾಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ. ಲಾ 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 ಲಾ.